ಈ Indian Premier League ಐ.ಪಿ.ಎಲ್ cricket ಬಂದ ನಂತರ ಈಗ ಎಷ್ಟು ಆವರ್ತಿ ನಡೀತಾ ಇದೆಯೋ, ನಾವೆಲ್ಲ ಕ್ರೈಮ್ನ ಈ ಆಟಕ್ಕೆ ನೋಡೋದಾದರೆ ಈ ಹಿಂದೆ ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಆಗ್ತಾಯಿತ್ತು. ಅದಾದ ನಂತರ ಈಗ ಕ್ರಿಕೆಟ್ ಬೆಟ್ಟಿಂಗ್ ಅಂತ, ಆನ್ಲೈನ್ ಗೇಮಿಂಗ್ ಅಂತ ಹೇಳಿ ಈ ಥರ ಎಲ್ಲ ರೀತಿ ಸ್ಟಾರ್ಟ್ ಆಗಿದೆ. ಇದು ನಮ್ಮ ಕೋಲಾರನೂ ಸಹ ಬಿಟ್ಟಿಲ್ಲ. ಕೋಲಾರದಲ್ಲಿ ಈ ಆಟ ಆಡಿಸೋದಕ್ಕೇ ತುಂಬ ಜನ ಪಂಟರ್ಗಳಿದ್ದಾರೆ ಅನ್ನೋದು ಪೊಲೀಸ್ ರೆಕಾರ್ಡ್ಸಲ್ಲಿ ಮತ್ತು ಮಾಹಿತಿದಲ್ಲಿತ್ತು. ಹೀಗಾಗಿ ನಾವು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾದಂಥ ಒಂದು ಕಾರ್ಯಾಚರಣೆ ನಡೆಸಿದ್ವಿ. ಅದರಲ್ಲಿ ನಮ್ಮ ಮಾಹಿತಿ ಮೇರೆಗೆ ಈಗಿನವರೆಗೂ 10 ಕೇಸಲ್ಲಿ ಸುಮಾರು 17 ಜನನ ಇವತ್ತಿನವರೆಗೂ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಯಾರು ಈ ಆಟ ಆಡಿಸ್ತಾ ಇದ್ರು, ಹಿಂದೆ ಯಾರ್ಯಾರು ಮಾಡ್ತಾ ಇದ್ದಂಥವ್ರು ಸಹ ನಮ್ಮ ಮಾಹಿತಿ ಮೇರೆಗೆ ದುಬೈ ಮತ್ತು ಮುಂಬೈಗಳೆಲ್ಲ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗಿದೆ. ಹಾಗಾಗಿ ಅವರನ್ನು ಸಹ ಹಿಡಿಯೋದಕ್ಕೆ ನಮ್ಮ ಪ್ರಯತ್ನ ಮುಂದೆ ವರಿಯುತ್ತೆ. ಸೊ ಮೊದಲನೇದಾಗಿ ಕೋಲಾರ ನಗರದ ರಹಮತ್ ನಗರ, ಇಲ್ಲಿ ಸೈಯದ್ ನಿಜಾಮ್ ಅಂತ ಫಸ್ಟು ಕೇಸಾಯಿತು. ನಮ್ಮ ಗಲ್ಪೇಟೆ ಸಬ್ ಇನ್ಸ್ಪೆಕ್ಟರ್ ಅರುಣ್ ಪಾಟೀಲ್ ಮತ್ತು ಇನ್ಸ್ಪೆಕ್ಟರ್ ಲೋಕೇಶ್ ಅವರ ತಂಡ ಕೇಸ್ ಮಾಡಿದ್ದಾರೆ. ಅದಾದ ನಂತರ ಶ್ರೀನಿವಾಸಪುರ ಅವರು ಮತ್ತು ಗಲ್ಪೇಟೆ ಪೊಲೀಸ್ ಸ್ಟೇಷನ್ ಅವರು ಒಂದು ಜಂಟಿ ಕಾರ್ಯಾಚರಣೆ ನಡೆಸಿ ಶಾಮೀರ್ ಬಿನ್ ಲೇಟ್ ಅಮೀರ್ ಸಾಬ್, ನಾಗರಾಜ್ ಬಿನ್ ಲೇಟ್ ಮಾರಣ್ಣ, ರಾಜಶೇಖರ್ ಬಿನ್ ಲೇಟ್ ವೆಂಕಟರಮಣಪ್ಪ ಇವ್ರ ಹತ್ರ ಮೊಬೈಲ್ಸು ಮತ್ತು ಪಣಕ್ಕಿಟ್ಟಿದ ಹಣವನ್ನು ಸಹ ವಶ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ರಹಮತ್ ನಗರ ಕೋಲಾರದಲ್ಲಿ ಜಾಕೀರ್ ವರ್ಸಸ್ ಗೋರು, ನೂರ್ ನಗರ ಅರುಣ್ ತಮಕ ಅನ್ನೋರನ್ನ ಸಹ ಇನ್ನೊಂದು ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ಅದೇ ರೀತಿ ಸಬ್ ಇನ್ಸ್ಪೆಕ್ಟರ್ ಸದಾನಂದ್ ಕೋಲಾರ ಟೌನ್ ಅವರು ಆರ್‌ಸಿಬಿ ಮತ್ತು ಸಿಕೆಎಸ್ಕೆ ತಂಡಗಳ ಐ.ಪಿ.ಎಲ್ ಪಂದ್ಯಾವಳಿ ನಡೆಯುವ ಹಿನ್ನೆಲೆಯಲ್ಲಿ ಇಲ್ಲಿ ಖಾದಿರ್ ಪಾಷಾ, ಖದೀರ್, ನಾಗು, ಶಫಿ ಮತ್ತು ವಸೀಂ ಬೇಗ್ ಮತ್ತು ಮುಜಾಹಿದ್ ಪಾಷಾ, ಇಂಥ ಇವ್ರ ಮೇಲೆ ಮತ್ತು ಶಾಹಿನ್ ಶಾ ನಗರ ಇವ್ರ ಮೇಲೆ ಸಹ ಒಂದು ಕೇಸ್ ಆಗಿದೆ. ಅದೇ ರೀತಿ ಸೆನ್ ಪೊಲೀಸ್ ಸ್ಟೇಷನ್ ಕೋಲಾರ ಅವರು ಅಮ್ಮೇರಹಳ್ಳಿ ಗ್ರಾಮದಲ್ಲಿ ಆಡ್ತಾ ಇದ್ದಂಥ ಆನ್ಲೈನ್ ಬೆಟ್ಟಿಂಗ್ ನಡೆಸ್ತಿದ್ದ ಚಲಪತಿ ಮತ್ತು ಮುಬಾರಕ್ ಪಾಷಾ ಅನ್ನೋರ್ನ ಅವ್ರನ್ನ ಲೈವ್ ಆಗಿ ಹಿಡಿದಿದ್ದಾರೆ. ಅದೇ ರೀತಿ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕಾಂತರಾಜ್ ಅವರು ಚಿಟ್ನಹಳ್ಳಿ ಗ್ರಾಮದಲ್ಲಿ ಶ್ರೀನಾಥ್, ಶಿವಕುಮಾರ್ ಮತ್ತು ವೆಂಕಟೇಶ್ ಇನ್ನೋರ್ನ ಮಾಡಿದ್ದಾರೆ. ಮತ್ತು ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಸ್ಟೇಷನಿಂದ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲೆ ಮಾಲೂರಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದಂತಹ ಚೌಡೇಶ್ವರಿ ಬಾರ್, ಇಲ್ಲಿ ಬಿ ಪ್ರಜ್ವಲ್ ಅಲಿಯಾಸ್ ಚಂದು ಅಂತ ಮಂಜುನಾಥ್ ಅನ್ನೋರು ಸಹ ದಸ್ತಗಿರಿ ಮಾಡಿದ್ದಾರೆ. ಸೊ ಎಂಟೈರ್ ಎಲ್ಲ ಕೇಸುಗಳಲ್ಲಿ ಸುಮಾರು 50ರಿಂದ 60 ಸಾವಿರ ಕ್ಯಾಶು ಕೇಸ್ಗಳಲ್ಲಿ ಒಂದು 25 ಮೊಬೈಲು ಮತ್ತು 17 ಜನ ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಕೋರನ್ನ ಅರೆಸ್ಟ್ ಮಾಡಿದ್ವಿ. ಇದು ಕೇವಲ ನಗರ ಪ್ರಾಂತಗಳಲ್ಲೇ ಮಾತ್ರ ಇಲ್ಲಿ ಉಳಿದಿಲ್ಲ. ಹಳ್ಳಿಗಳಲ್ಲಿ ಪೆಟ್ಟಿ ಅಂಗಡಿಗಳು ಮತ್ತು ಬಾರ್ಗಳಲ್ಲಿ ಮ್ಯಾಚ್ ಸ್ಟಾರ್ಟ್ ಆದ ತಕ್ಷಣವೇ ಈ ಥರ ದುಡ್ಡುಗಳು ಹಾಕಿ, ಮತ್ತು ದುಡ್ಡುಗಳು ಕೊಟ್ಟಿಲ್ಲ ಅಂದರೆ, ಸಾಲ ಕೊಟ್ಟಿಲ್ಲ ಅಂತ ತೀರಿಸಿಲ್ಲ ಅಂದರೆ ಅವ್ರ ಮೇಲೆ ಸಹ ದೌರ್ಜನ್ಯ ಮಾಡುವಂಥದ್ದು ಸಹ ನಮ್ಗೆ ವರದಿಯಾಗಿದೆ. ನಾವು ಈಗ ಸಾರ್ವಜನಿಕರಲ್ಲಿ ನಾವು ಈಗಾಗಲೇ ಟ್ವಿಟ್ಟರ್ ಮತ್ತು ಫೇಸ್ಬುಕ್ಕಲ್ಲಿ ನಮ್ಮೆಲ್ಲ ಪೊಲೀಸರೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ, ಈ ಥರ ಮಾಹಿತಿ ನಮಗೆ ಹಾಗೆ ನಮಗೆ ಬರಲ್ಲ, ಪೊಲೀಸ್ ಜನನೇ ಕೊಡಬೇಕು. ಸೊ ನಮಗೆ ಈ ಥರ ಯಾರು ನಡೆಸ್ತಾ ಇದ್ದರೆ ಅಥವಾ ಯಾರದೇ ಶಾಮೀಲಿದ್ದರೆ, ಯಾವುದೇ ಮುಲಾಜಿಲ್ದರೆ ನೀವು SP ಅವ್ರಿಗೆ ಫೋನ್ ಮಾಡ್ಬೋದು. ನಿಮ್ಮ ಮಾಹಿತಿಯನ್ನು ನಾವು ಗೌಪ್ಯವಾಗಿಡ್ತೀವಿ. ಈಗಲೂ ಸಹ ನೆಕ್ಸ್ಟ್ ಈಗ ವರ್ಲ್ಡ್ ಕಪ್ ಮ್ಯಾಚು ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಈಗಾಗಲೇ ನಾವು ಈ ಸ್ವಲ್ಪ ಲಾಸ್ಟ್ ಸ್ವಲ್ಪ ತಡವಾಗಿ ನಮ್ಮ ಕಾರ್ಯಾಚರಣೆ ಸ್ಟಾರ್ಟ್ ಆಯಿತು. ಇನ್ನು ಮುಂದೆ ಈಗ ಮುಂಬರುವಂತಹ ವರ್ಲ್ಡ್ ಕಪ್ ಮೇಲೆ ಸಹ ನಾವು ಕಣ್ಣಿಡ್ತೀವಿ. ಅದು ಬಿಟ್ಟು ಕೋಲಾರ ಜಿಲ್ಲೆನಲ್ಲಿ ನಾವು ಸ್ಕ್ಯಾನ್ ಹಾಕಿದ್ದೀವಿ ಎಲ್ಲ ಕಡೆ. ಏನಂತೇಳಿದ್ರೆ ನಿಮ್ಗೆ ಯಾರು ಇಲ್ಲಿಗೆ ಬಂದು ಮಾತಾಡಬೇಕು ಮುಜುಗರ ಆದರೂ ಸಹ ಈ ಥರ ಇನ್ಫಾರ್ಮೇಷನ್ನ ನೀವು ಸ್ಕ್ಯಾಮ್ ಮಾಡಿ ನಾವು ವಾಟ್ಸಪ್ ನಂಬರು ಇದು ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ದು ಏನು ವಾಟ್ಸಪ್ ನಂಬರ್, ಅದಕ್ಕೆ ನೀವು ಇನ್ಫಾರ್ಮೇಷನ್ ನಾನು ಕೊಡ್ಬೋದು. ಯಾಕೆ ನೀವೆಲ್ಲ ಕೊಡಬೇಕಂದ್ರೆ ನಿಮ್ಗೆಲ್ಲರಿಗೂ ಜವಾಬ್ದಾರಿ ಇದೆ, ಸಾಮಾಜಿಕ ಜವಾಬ್ದಾರಿ. ಈ ಬೆಟ್ಟಿಂಗಲ್ಲಿ ಅವರು ಬೆಳಗಿನ ಸಂಜೆ ದುಡಿದ ದುಡ್ಡೆಲ್ಲ ಕಳ್ಕೊತಾ ಇದ್ದಾರೆ, ಮನೆಗಳಿಗೆ ತಂದಾಕಕ್ಕಾಗ್ತಾ ಇಲ್ಲ, ಮತ್ತು ಗಲಾಟೆಗಳಾಗ್ತಾ ಇದೆ. ಇದು ಕಷ್ಟಪಟ್ಟು ದುಡಿಯೋದು ಬೇರೆ, ಈ ಥರ ಜೂಜು ಕಷ್ಟಪಟ್ಟಿದ್ದ ಹಣನ ಜೂಜಿಗೆ ಹಾಕಿ ಹೋಗೋದು ಸಹ ನಮ್ಮ ಇಲಾಖೆ ಯಾವತ್ತೂ ಅದು ಸಹಿಸಲ್ಲ. ಇದರಲ್ಲಿ ಯಾರೇ ಇದ್ರೂ ಸಹ ನಾವು ಬಿಡೋದಿಲ್ಲ. ಇಲಾಖೆಗೆ ದಯವಿಟ್ಟು ನೀವೆಲ್ಲ ಮಾಹಿತಿ ಕೊಡಬೇಕು. ನಮ್ಮವ್ರು ಯಾರಾದರೂ ಅದರಲ್ಲಿ ಇದ್ದು ಏನಾದ್ರು ಆಗಿದೆ ಅಂತ ಹಿಂದೆನೂ ಸಹ ಕೋಲಾರಲ್ಲಿ ಆ ಥರ ಆಗಿದೆ, ಅವರ ಮೇಲೆ ಸಹ ನಾವು ವಾಚ್ ಇಟ್ಟಿದ್ದೀವಿ.